ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ರಾಜ್ಯದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಉಪನಿರ್ದೇಶಕರು ತರಬೇತಿ ರವರ ಕಚೇರಿ, ಅಂಧ ಹಾಗೂ ಶ್ರವಣದೋಷವುಳ್ಳ ಮಕ್ಕಳ ಶಿಕ್ಷಕರ ಸರ್ಕಾರಿ ತರಬೇತಿ ಕೇಂದ್ರ, ತಿಲಕನಗರ, ಮೈಸೂರು. ಈ ಪತ್ರ ಬರೆದಂಥ ಅಧಿಕಾರಿಗಳ ಆದೇಶದ ಮೇರೆಗೆ ರಾಜ್ಯದ ಪ್ರತಿ ತಾಲೂಕುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಗೌರವಧನ ಕಾರ್ಯಕರ್ತರು MRWಗಳು ಮತ್ತು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ VRW, ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪ್ರದೇಶದಲ್ಲಿ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ನಗರ ಪುನರ್ವಸತಿ ಕಾರ್ಯಕರ್ತರು, ಜೊತೆಗೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಮತ್ತು DYPCಗಳು ಹಾಗೂ MRWಗಳು ಹಾಗೂ ಜಿಲ್ಲಾ ಸಂಯೋಜಕರು ಮತ್ತು ರಾಜ್ಯ ಸಂಯೋಜಕರ ಉಪಸ್ಥಿತಿಯಲ್ಲಿ ರಾಜ್ಯ ಮಟ್ಟದ ಒಂದು ಕೇಸ್ವಾನ್ ಸಭೆಗೆ, ಕೇಸ್ವಾನ್ ಸಭೆ ಅಂದರೆ ಆನ್ಲೈನ್ ಮೂಲಕ ಸಭೆಯನ್ನು ಆಯೋಜನೆ ಮಾಡಿದರು. ಯಾವಾಗಂದರೆ ಇವತ್ತಿನ ದಿನ 2/8/2025ರಂದು ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ಎಲ್ಲರಿಗೂ ಸಹಿತ ಆನ್ಲೈನ್ ಮೂಲಕ ಒಂದು ಸಭೆಯನ್ನು ಆಯೋಜನೆ ಮಾಡಿದರು. ಈ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯದ ನಿರ್ದೇಶಕರು ಈ ಒಂದು ಆನ್ಲೈನ್ ಸಭೆಯಲ್ಲಿ ಹಾಜರಿದ್ದು, ಆ ಒಂದು ಆನ್ಲೈನ್ ಸಭೆಯಲ್ಲಿ ಹಲವಾರು ವಿಷಯಗಳ ಚರ್ಚೆ ಮಾಡೋದ್ರ ಜೊತೆಗೆ ರಾಜ್ಯದ ವಿಶೇಷ ಚೇತನರು ಏನು ಕೆಲಸ ಮಾಡ್ತಾಯಿದ್ದಾರೆ, ಗ್ರಾಮೀಣ ಅಂಗವಿಕಲರು ಪುನರ್ವಸತಿ ಕಾರ್ಯಕರ್ತರು ಸ್ಪೆಷಲಿ ಪ್ರತ್ಯೇಕವಾಗಿ ಅವರನ್ನೇ ಸಹಿತ ಗಮನದಲ್ಲಿಟ್ಟುಕೊಂಡು ರಾಜ್ಯ ನಿರ್ದೇಶಕರು ಅವರಿಗೆ ಒಂದು ಕಿವಿಮಾತನ್ನು ಹೇಳಿದರು. ಅಂದರೆ ರಾಜ್ಯದಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ರಾಜ್ಯದ ಯಾವುದೇ ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿಶೇಷ ಚೇತನರ ಮಾಹಿತಿಯನ್ನು ಸಂಗ್ರಹಿಸುವಂಥ ಸಂದರ್ಭದಲ್ಲಿ ಆ ವಿಶೇಷ ಚೇತನ ಮನೆಯ ಅಕ್ಕಪಕ್ಕದವರ ಸಮ್ಮುಖದಲ್ಲಿ ಆ ಸಮೀಕ್ಷೆಯನ್ನು ಕೈಗೊಂಡು, ಅಂದರೆ ಆ ವಿಶೇಷ ಚೇತನ ವ್ಯಕ್ತಿಯ ಮನೆಗೆ ಭೇಟಿ ಕೊಟ್ಟಾಗ, ಸಂಪರ್ಕ ಮಾಡಿದಾಗ, ಆ ಸಮೀಕ್ಷೆಯನ್ನು ಕೈಗೊಂಡ ಸಂದರ್ಭದಲ್ಲಿ ಅಕ್ಕಪಕ್ಕದವರ ಮನೆಯವರ ಸಮ್ಮುಖದಲ್ಲಿ, ಅಂದರೆ ಅವರನ್ನು ಸಾಕ್ಷಿಯಾಗಿಟ್ಕೊಂಡು ಅವರ ಸವಿವರವನ್ನು ಪಡಿತಕ್ಕಂಥ ಕೆಲಸ ಆಗಬೇಕು. ಮತ್ತು UDID ಕಾರ್ಡ್ಗಳ ಬಗ್ಗೆ ಮಾಹಿತಿ ತಗೊಳ್ಬೇಕು. ಜೊತೆಗೆ ಅಲ್ಲಿ ಭೇಟಿ ಕೊಟ್ಟ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಸಂಪರ್ಕಿಸುವಂಥ ಏನು ಕೆಲಸ ಮಾಡಿದಂಥ ಆಧಾರಗಳು ತಾವೆಲ್ಲ ಇಟ್ಕೊಳ್ಬೇಕು. ಕಾರಣ ಅಂದರೆ ಮುಂದಿನ ದಿನ ಏನಾದರೂ ಕಂಪ್ಲೇಂಟ್ ಬಂದರೆ ಅಥವಾ ದೂರುಗಳು VRWಗಳು ನಮ್ಮ ಮನೆಗೆ ಬಂದಿಲ್ಲ ಅಂತಕ್ಕಂಥ ದೂರುಗಳು ಯಾರಾದರೂ ವಿಶೇಷ ಚೇತನರು ದೂರು ಕೊಟ್ಟಾಗ ಅವೆಲ್ಲ ಸಾರಾ ಸಗಟ ವಿಚಾರ ಮಾಡಿ, ಸಾರಾಸಾರ ವಿಚಾರ ಮಾಡಿ ಅವರ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ. ಅದಕ್ಕಾಗಿ UDID ಕಾರ್ಡ್ಗಳ ಬಗ್ಗೆ ಸಮಗ್ರ ಮಾಹಿತಿ ತಗೊಳ್ರಿ ಮತ್ತು ಈಗಾಗಲೇ ತೀರಿಕೊಂಡಂಥ ವಿಕಲಚೇತನರ UDIDಗಳನ್ನು ಸಂಗ್ರಹಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಈ ಅಪಘಾತಗಳಲ್ಲಿ ಅಂಗವಿಕಲರು ಏನಾದರೂ ಅಂಗವಿಕಲರಾಗಿರ್ತಾರಲ್ಲ, ಅಂಥವರ UDID card ಹೆಚ್ಚಾಗಿ ಕಂಡು ಬರ್ತಕ್ಕಂಥ ವಿಚಾರ ಈ ಒಂದು ಸಭೆಯಲ್ಲಿ ಮಾನ್ಯ ನಿರ್ದೇಶಕರು ಎಲ್ಲರ ಗಮನಕ್ಕೆ ತಂದರು. ಹಾಗಾಗಿ ಮುಂದಿನ ದಿನ ವಿಶೇಷ ಚೇತನರ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ತಾವು ವಿಶೇಷ ಚೇತನರ ಸಮೀಕ್ಷೆ ಸಂದರ್ಭದಲ್ಲಿ ಅಕ್ಕಪಕ್ಕದವರ ಅವರ ಸಾಕ್ಷಿಯಾಗಿ ಸಹಿ ತಗೊಂಡು ಎಲ್ಲ ದಾಖಲೆಗಳನ್ನು ಕಾಯ್ದಿಟ್ಕೊಂಡು ಕೆಲಸ ಮಾಡಬೇಕು. ಆಗ ಮುಂದಿನ ದಿನ ಏನಾದರೂ ಸಾರ ಸಾರ ವಿಚಾರ ಮಾಡಿದಾಗ ಅಥವಾ ಅವ್ರ ಮೇಲೆ ಕಂಪ್ಲೇಂಟ್ ಬಂದಾಗ ಅವರ ಮೇಲೆ ಕ್ರಮ ತಗೊಳ್ಳುವಂಥ ಸಂದರ್ಭದಲ್ಲಿ ಇವೆಲ್ಲ ಸಾಕ್ಷ್ಯಾಧಾರಗಳು ಪರಿಶೀಲನೆ ಮಾಡಬೇಕಾಗ್ತದೆ ಅಂತ ಹೇಳಿ. ಮತ್ತು ಗ್ರಾಮೀಣ ಅಂಗವಿಕಲರ ಪುನರ್ವಸತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಂಗವಿಕಲರು VRWಗಳು ರಾಜಕೀಯ ಮಾಡಿ ಒಬ್ಬರ ಮೇಲೆ ಒಬ್ಬರು ಕಂಪ್ಲೇಂಟ್ ಕೊಟ್ಟಾಗ ಇವೆಲ್ಲ ಸಾಕ್ಷ್ಯಾಧಾರಗಳನ್ನು ಎರಡೂ ರೀತಿಯಲ್ಲಿ, ಅಂದರೆ ಎರಡೂ ಆ್ಯಂಗಲ್ನಲ್ಲಿ ಪರಿಶೀಲನೆ ಮಾಡಿ ಕ್ರಮ ತಗೋಬೇಕಾಗ್ತದೆ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಸಭೆಯಲ್ಲಿದ್ದಂಥ ಎಲ್ಲ ರಾಜ್ಯದ VRWಗಳಿಗೆ ಮತ್ತು MRWಗಳಿಗೆ, URWಗಳಿಗೆ ಕಿವಿ ಮಾತನ್ನು ಹೇಳಿದರು ಮತ್ತು ಎಚ್ಚರಿಕೆಯೂ ಸಹಿತ ಕೊಟ್ಟರು ಅಂಥೇಳಿ ಈ ಒಂದು ವರದಿಯನ್ನು KB Jayashankar VRWಗಳು, ಗ್ರಾಮ ಪಂಚಾಯತಿ ಹಲಗೂರು, ತಾಲೂಕು ಮಳವಳ್ಳಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಈಗ ನಮಗೇನಂದ್ರೆ ಅವರು ಹೋಗಿ ವಿಸಿಟ್ ಮಾಡಿ ಅವ್ರು ನಿರಾಕರಣೆ ಮಾಡೋದಕ್ಕೆ ನಮ್ಮ ಹತ್ರ ಏನಾದರೂ ಕ್ಲೀನಾಗಿ ನೀವು ಪಂಚನಾಮೆ ಮಾಡ್ಬೇಕಲ್ಲಿ. ಹೋದಾಗ ನಾನು ದಿನಾಂಕ ಇಷ್ಟರಂದು ಇಷ್ಟು ಗಂಟೆಗೆ ಈ ಮನೆಗೆ ವಿಸಿಟ್ ಮಾಡಿರ್ತೇನೆ. ವಿಸಿಟ್ ಮಾಡಿದ ಸಂದರ್ಭದಲ್ಲಿ ಇಷ್ಟು ಜನ ಅಕ್ಕಪಕ್ಕದ ಮನೆಯವರು ಮುಂದ್ಗಡೆ ಈ ತರ ಇದ್ರು, ಅವ್ರದ್ದೆಲ್ಲರೂ ಹೆಸರು ಬರ್ಕೊಂಡು ಅವರ ಒಂದು ಸಮ್ಮುಖದಲ್ಲಿ ಈ ತರ ಹಿಂಗೆ ಅವ್ರಿಗೆ ಚರ್ಚೆ ಮಾಡಿದ್ದೀನಿ. ಅವರು ಎಲ್ಲರೂ ಬಂದು ನಿರಾಕರಿಸಿರ್ತಾರೆ ನಮಗೆ ಸೈನ್ ಮಾಡೋದಕ್ಕೆ. ಹಾಗಾಗಿ ನಿಮ್ದು ನೀವೇನ್ ಕ್ರಮ ಕೈಗೊಂಡ್ರು ನಮ್ದೇನೋ ಇದು ಮಾಡಲ್ಲ ಅಂತಂದೇಳಿ ಅವ್ರ ಹತ್ರ ಇದು ಮಾಡಿ ಒಂದು ಪಂಚನಾಮೆ ಅಕ್ಕಪಕ್ಕದವ್ರು ತಗೊಳ್ಳಿ. ನಾಳೆ there should not be any complaint against the VRW.
Saying that they are not visited. ನಾಳೆ ಏನಾದರೂ ನಾವು ಈ ಒಂದು ತೀರ್ಮಾನ ಕೈಗೊಂಡು ಮುಂದಿನ ದಿನಗಳಲ್ಲಿ ಆಗುತ್ತೆ, ಅವರು ಪೆನ್ಷನ್ ಸ್ಟಾಪ್ ಆಗುತ್ತೆ. ಪೆನ್ಷನ್ ಸ್ಟಾಪ್ ಆದಾಗ ಅವರು ನಿಮ್ಮ VRW ಮನೆಗೆ ಬಂದಿಲ್ಲ, ನಮ್ಗೆ ಕೇಳೇ ಇಲ್ಲ, ಆ ತರ ಬೇರೆ ಬೇರೆ ರೀತಿಯಲ್ಲಿ automatically it is a financial matter ಇರೋದ್ರಿಂದ ಕಂಪ್ಲೇಂಟ್ ಬರೀತಾರೆ. ಆ ಕಂಪ್ಲೇಂಟ್ಗಳು ನಿಮ್ಮ VRW ಮೇಲೆ ಬರಬಾರ್ದು. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು, ಅದು ಒಂದು ಪಂಚನಾಮೆ ಮಾಡಿ ಕ್ಲೀನ್ ಆಗಿ ಪ್ರೂಫ್ ಇಟ್ಕೋಬೇಕು. ಪ್ರೂಫ್ ಇಟ್ಕೊಂಡು ಸುಮ್ಮನೆ ಅನ್ನೆಸೆಸರಿ ಯಾರು ಕೂಡ ಯಾರಿಗೂ ತೊಂದರೆ ಕೊಡಬಾರ್ದು. ಈವನ್ ನಾಳೆ ಎಲ್ಲ VRW ಒಳ್ಳೆಯವ್ರಿದ್ದಾರೆ ಅಂತ ಹೇಳಲ್ಲ ನಾನು. ಒಂದು 2-3% ಇರ್ತಾರೆ, ಕಿಡಿಗೇಡಿಗಳು ಇರ್ತಾರೆ, ಬೇಕಂತ ಏನೋ ಮಾಡೋದು, ಯಾವುದೋ ಒಂದು ರಾಜಕೀಯವಾಗಿ ತೆಗೆದುಕೊಂಡು ಏನೋ ಒಂದು ಮಾಡೋದು, ಆ ತರ ಮಾಡೋ ಸಾಧ್ಯತೆಗಳು ಇರ್ತವೆ. ನಾಳೆ ಅಂತವ್ರಿಗೆ ಪನಿಷ್ಮೆಂಟ್ ಕೂಡ ಆಗ್ಬೇಕು. Take in both aspects, ಎರಡು ಕಡೆಗೂ ನೋಡ್ಕೊಂಡು ನಾವು ಡಿಸಿಷನ್ ತಗೋಬೇಕಾಗುತ್ತೆ. ವಿತ್ ಕರೆಕ್ಟ್ ಪ್ರೂಫ್ ಇರ್ಬೇಕು ಅದಕ್ಕೆ.
ಹೌದು ಸರ್. ಸರ್, ಅದು ಆಗ್ಬೇಕು ಸರ್ ಅದು.
ಸರ್, ಚಾಮರಾಜನಗರದಿಂದ ಒಂದು submission sir. Chandrashekhar sir, DMO sir.
ಹೇಳಿ ಹೇಳಿ ಚಂದ್ರಶೇಖರ್, ಮಾತಾಡಿ.
Sir, good afternoon sir. Sir, ನಮ್ಮ ಜಿಲ್ಲೆಯಲ್ಲಿ UDID card ನಾವು ಪ್ರೋಗ್ರೆಸಿಂಗ್ ವೆಲ್ ಅನ್ನೋ ಒಂದು ಸ್ಟೇಜ್ ಇದ್ದೀವಿ ಸರ್. ಈಗ ಬೀದರ್ ಅವ್ರು ಹೇಳ್ತಾ ಇರೋಂಥ ಒಂದು ಇದಕ್ಕೆ ಸರ್, ಕ್ಲಾರಿಫಿಕೇಶನ್ಗೆ ನಮಗೆ we have more number of long pending cases sir. For example, 2019 ಅಲ್ಲಿ 509 ಕೇಸಸ್ ಇದಾವೆ sir. They are not turning back ಅನ್ನೋಂಥದ್ದು. 2020ಯಲ್ಲಿ 355 cases application ಹಾಕಿ ಕೂತಿರೋಂಥದ್ದು ಸರ್. ಸೊ ಈ 19ರಿಂದ 25ವರೆಗೂ ಈ ತರ ಒಂದಷ್ಟು ಕೇಸಸ್ ಇದಾವೆ sir. They are not coming forward ಅಥವಾ due to some reason sir. ಅವರೆಲ್ಲ ಕರ್ಕೊಂಡ್ಬಂದ್ರೆ ನಾವು ಮಾಡ್ತೀವಿ ಅನ್ನೋಂಥದ್ದು ಸರ್. ಸೊ ಈ ತರ ಲಾಂಗ್ ಪೆಂಡಿಂಗ್ ಕೇಸಸ್ ನ can it be possible to delete at the back end so that they will apply freshly and they can be issued the UDID card something, sir?
Sir, already ಹೋಗಿರೋ ಸರ್ ಅಪ್ಲಿಕೇಶನ್ ಇನ್ಆಕ್ಟಿವ್ ಆಗ್ತಿದೆ ಸರ್. ಈಗ ಹೋಗಿರೋದು ಫ್ರೆಶ್ ಅಪ್ಲಿಕೇಶನ್ ಸ್ಪೆಷಲಿಸ್ಟ್ ಹೋಗಿರೋದು ಮಾತ್ರ ಪೆಂಡೆನ್ಸಿ ತೋರಿಸ್ತಿದೆ.
ಜಿಲ್ಲಾಧಿಕಾರಿ.
Hello sir. Sir, ಈ 2019 ಮತ್ತೆ 20, 21 ಆ ಥರ 2 years old ಆಗಿರೋ ಅಪ್ಲಿಕೇಶನ್ ಆಲ್ರೆಡಿ ಪೋರ್ಟಲ್ ಅಲ್ಲಿ ಆಟೋಮೆಟಿಕ್ ಲೆಗಸಿ ಸೇವ್ ಆಗಿದೆ, ಹೋಗ್ತಿದೆ ಸರ್. ಇನ್ಆಕ್ಟಿವ್ ಆಗ್ತಿದೆ ಅಪ್ಲಿಕೇಶನ್ಸ್. ಅಕಸ್ಮಾತ್ ಆ ಕ್ಯಾಂಡಿಡೇಟ್ಸ್ ಬರಬೇಕು ಅಂತಂದ್ರೆ ಟ್ರ್ಯಾಕ್ ಮಾಡಿದ್ರೆ ಅವ್ರ ಅಪ್ಲಿಕೇಶನ್ ನಮ್ಗೆ ಗೊತ್ತಾಗುತ್ತೆ ಇನ್ಆಕ್ಟಿವ್ ಅಂತ. ಬರ್ತಾ ಇದ್ರೆ ಅವರು ಮತ್ತೆ ಟರ್ನ್ ಆನ್ ಮಾಡ್ತಿದ್ದಾರೆ ಅಂತಂದ್ರೆ ಆಕ್ಟಿವೇಟ್ ಮಾಡ್ಕೋಬಹುದು. ಅದು ಬಿಟ್ಟು ಸ್ಪೆಷಲಿಸ್ಟ್ ವರ್ಗೂ ಹೋಗಿರುತ್ತೆ, ಸೆಕೆಂಡ್ ಸ್ಟೇಜ್ ಅಥವಾ ಥರ್ಡ್ ಸ್ಟೇಜ್ ಇರೋದು ಮಾತ್ರ ಪೆಂಡಿಂಗ್ ತೋರಿಸ್ತಿದೆ sir. 2 years application already inactive ಆಗ್ತಿದೆ ಸರ್.
Madam, taluk wise.